ಒಂದು ಎಲ್ಲ ಇದು ಗುಡ್ಡಿ ಬಿದ್ದಂಗ್ ಬಿದ್ದೈತ್ರಿ.
ಹ್ಮ್ ಹ್ಮ್
ಅವ್ರಿಗೆ ಹೊಲ್ದವ್ರಿಗೇನೋ ಲಾಸ್ ರೀ ಇದು, ನಮಗೂ ಆತದ ಇಲ್ರಿ ಇದು ಬಿಡಿಸಿದ್ದು. ಅವ್ರು ಮಾರ್ಕೊಂಬಂದ್ರ ನಮ್ ಕೂಲಿ ಕೊಡಕ್ ಆಗುತ್ತದ್ರಿ.
ಹ್ಮ್ ಹೌದು, ಹೇಳಿದ್ರು.
ಇದ್ರೆ ನಾವು ಖುಷಿ ಇದ್ದಂಗ್ರಿ.
ಹಾಂ.
ರೈತರು ಲಾಸ್ ಆದ್ರ ನಮ್ ಕೆಲ್ಸ ಎಲ್ಲಿ ಕೊಡ್ತಾರ್ರಿ ಅವ್ರು?
ಹೌದು.
ಕೊಡಂಗಿಲ್ರಿ. ಅವ್ರು ಚೆನ್ನಾಗಿ ಬೆಳೆ ಎಲ್ಲಾ ಚಲೋ ಬೆಳೆದ್ರ ನಮಗೂ ಚಲೋ ರೀ.
ಹ್ಮ್ ಹ್ಮ್.
ಅವ್ರಿಗೆ ಇಲ್ಲ ಅಂದ್ರ ನಮ್ಗ ಏನ್ ಬರ್ತದ್ರಿ ಕೂಲಿ?
ಓಕೆ. ಹ್ಮ್.
ರೈತ್ರಿಗೆ ಏನ್ ಹೇಳ್ಬೇಕ್ರಿ ಈಗ ಹತ್ತಿ ಹಿಂಗಾದ್ರಿ ರೈತರು ಏನ್ ಮಾಡ್ಬೇಕು? ಕೂಲಿಯರು ಇಷ್ಟು ಜನ 30 ಜನ ಬಂದೀವಿ ಅಂದ್ರ ಒಂದು 2 ಕ್ವಿಂಟಲ್ ಹತ್ತಿ ಬಿಡ್ಸಂಗಿಲ್ರಿ ನಾವು.
ಹೌದು.
ಅವ್ರಿಗೆ ಲಾಸ್ ರೀ, ಕೂಲಿ ಕೊಡ್ಬೇಕು ಅವ್ರು.
ಹ್ಮ್.
ಆದ್ರ ರೈತರು ಬೆಳೆ ಹಿಂಗ ಮಳೆ ಬಂದು ಎಲ್ಲಾ ಲಾಸ್ ಮಾಡೈತ್ರಿ.
ಹೌದು.
ಈಗ ನಮ್ಗ ಸಿದ್ದರಾಮಯ್ಯ ಸಾಹೇಬ್ರು ತಿಂಗಳಿಗೆ 2000 ರೂಪಾಯಿ ಹಾಕ್ತಾರ್ರಿ.
ಹೌದು.
ಅದ್ರಂಗ ಸ್ವಲ್ಪ ರೈತರಿಗೆ ಸಹಾಯ ಮಾಡಿದ್ರೆ ಚಲೋ ಆಗತ್ರಿ. ಸಿದ್ದರಾಮಯ್ಯ ಹಾಕೋದು ನಮ್ಗೆ ಇಲ್ಲಕ್ರ ಇಲ್ಲ, ರೈತರಿಗೆ ಸಹಾಯ ಮಾಡಿದ್ರೆ ಚಲೋ ಐತಿ.
ಸೂಪರ್ ಅಮ್ಮ, ಸೂಪರ್ ಸೂಪರ್ ಸೂಪರ್.
ಸಕಲ ಜೀವಿಗಳಿಗೆ ಅನ್ನ ಹಾಕುವ ಅನ್ನದಾತಗ ಎಂತ ಹೊತ್ತು ಬಂತು. ಸಕಲ ಜೀವಿಗಳಿಗೆ ಅನ್ನ ಹಾಕುವ ಅನ್ನದಾತಗ ಎಂತ ಹೊತ್ತು ಬಂತು. ಮಳಿ ಹೋದರು ಕುತ್ತು, ಮಳಿ ಬಂದರು ತಪ್ಪಲಿಲ್ಲ ಮಗ ಆಪತ್ತು. ಅತಿವೃಷ್ಟಿ ಅನಾವೃಷ್ಟಿ ಆಗಿ ರೈತನು ಬೆಳೆದ ಬೆಳೆ ನೀರ ಪಾಲಾತು. ಅತಿವೃಷ್ಟಿ ಅನಾವೃಷ್ಟಿಯಾಗಿ ರೈತ ಬೆಳೆದ ಬೆಳೆ ನೀರ ಪಾಲಾತು. ಆ.
ಎಸ್ ವೀಕ್ಷಕರೇ, ಇವಾಗ ನಾನು ಇಲ್ಲಿ ಏನು ಈ ಜಮೀನಿಗೆ ಬಂದಿದ್ದೀನಲ್ಲ, ಈಗ ಹತ್ತಿ ಬಿಡ್ಸಕ್ಕೆ ಏನು ಬಂದಿದ್ದಾರಲ್ಲ ಲೇಬರು, ಆ ಲೇಬರಲ್ಲಿ ಒಬ್ಬರು ಮೇಸ್ತ್ರಿ ಇರ್ತಾರೆ. ಆ ಮೇಸ್ತ್ರಿನ ಕೂಡ ಮಾತಾಡ್ಸೋಣಂತ ಈ ಹತ್ತಿ ಬೆಳೆ ಬಗ್ಗೆ ಮತ್ತು ಅವರು ಏನೇನು ದುಡಿತಾರ, ಯಾವ ಯಾವ ಕೆಲಸ ಮಾಡ್ತಾರ ಅನ್ನೋದನ್ನ ಕಂಪ್ಲೀಟ್ ಆಗಿ ಅವ್ರ ಹತ್ರನೇ ಮಾತಾಡ್ಸೋಣಂತ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಸ್ವಲ್ಪ ಜೋರ್ ಮಾತಾಡ್ಬೇಕಮ್ಮ.
ನಮಸ್ಕಾರ ರೀ.
ನಮಸ್ಕಾರ. ಹೆಸರೇನಮ್ಮ ನಿಂದು?
ನನ್ನ ಹೆಸರು ಲಕ್ಷ್ಮಿ ರೀ.
ಲಕ್ಷ್ಮಿ. ಓಕೆ, ಇವಾಗ ನೀವು ಈಗ ಹತ್ತಿ ಬಿಡ್ಸಕ್ ಬಂದಿರಲ್ಲಮ್ಮ, ಎಷ್ಟು ಜನ ಬಂದಿರಿ?
ನಾವು 30 ಜನ ಬಂದೀವ್ರಿ.
30 ಜನ ಇದ್ದೀರಿ. ಓಕೆ, 30 ಜನ ಸೇರಿ 1 ಎಕರೆ ಬಿಡ್ಸಕತ್ತೀರಲ್ಲಮ್ಮ, ಈಗ ಇದೇನು ಕೂಲಿನಾ ಅಥವಾ ಕೆಜಿ ಲೆಕ್ಕನ?
ಕೂಲಿ ರೀ.
ಕೂಲಿ. ಎಷ್ಟಮ್ಮ ಕೂಲಿ?
ಕೂಲಿ ಸಾಯಂಕಾಲ ರೀ 250 ಕೊಡ್ತಾರೆ.
ಸಾಯಂಕಾಲ ಬೆಳಗ್ಗೆಲಿಂದ ಹಾಂ,
ಬೆಳಗ್ಗೆಲಿದ್ದ 10 ಗಂಟೆಲಿದ್ದ 5 ಗಂಟೆ ತನಕ ಮಾಡಿದ್ರೆ 250 ಕೊಡ್ತಾರೆ.
250 ರೂಪಾಯಿ. ಇದು ಸಾಯಂಕಾಲ ತನ. ಮಧ್ಯಾಹ್ನ ತನ ಮಾಡೋದು ಬೇರೆ ಇರ್ತದೆ, ಮಾಡಲ್ಲ.
ಬೇರೆ ಮಧ್ಯಾಹ್ನ ಮಾಡಲ್ಲ ರೀ, ನಾವು ಆಟೋ ತಗೊಂಡ್ ಬರ್ತೀವಿ.
Okay okay. ಆಮೇಲೆ ಇದು ಕೆಜಿ ಲೆಕ್ಕ ಬಿಡಿಸೋದಾದ್ರೆ ಹೆಂಗಿರ್ತಮ್ಮ ಇದು?
ಕೆಜಿ ಲೆಕ್ಕ ಬಿಡ್ಸಕ್ ಬರಂಗಿಲ್ರಿ ಇದು, ಫಸ್ಟಿಗೆ ಮಳೆ ಬಂದು ಇದಾಗೈತ್ರಿ ಇದು.
ಹಾಂ ಹಾಂ ಹಾಂ. ಹೌದು ಹೌದು ಹೌದು. ಇದು ಲೆಕ್ಕ ನಿಮಗೂ ಸಾಗಲ್ಲ.
ಹತ್ತಿ ಸಾಗಂಗಿಲ್ರಿ.
ಹೌದು.
ಈಗ ಕೂಲಿ ಬಿಡಿಸಿದ್ರನ ಅವ್ರು ಹೊಲದವ್ರಿಗೇನು ಲಾಭ ಇಲ್ಲ ರೀ, ನಮ್ಮದ್ ನಮಗೆ ಆಗುತ್ತದ.
ಲಾಭ ಇಲ್ಲ, ಲಾಭ. ಹೌದಮ್ಮ, ಹೌದು ಹೌದು. ನಿಮಗೂ ಸಾಗಲ್ಲ, ಅವ್ರಿಗೂ ಆಗಲ್ಲ.
ಸಾಗಲ್ಲ.
ಓಕೆ. ಈಗ ಹತ್ತಿ ಬೆಳೆ ಬಗ್ಗೆ ಬಿಟ್ಟು ನೀವು ಬೇರೆ ಏನೇನ್ ಕೆಲಸ ಮಾಡ್ತೀರಮ್ಮ?
ನಾವು ನಾಟಿ ಮಾಡ್ತೀವ್ರಿ.
ಭತ್ತ ನಾಟಿ ಮಾಡ್ತೀರಿ?
ಭತ್ತ ನಾಟಿ ಮಾಡ್ತೀವಿ.
ಓಕೆ.
ಹತ್ತಿ ಬಿಡಿಸ್ತೀವ್ರಿ.
ಹಾ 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 ಕಳೆ ತೆಗೆಯೋದಾಗಿರ್ಬೋದು.
ಕಳೆ ತೆಗೆದು ಎಲ್ಲಾ ಮಾಡ್ತೀವ್ರಿ.
ಹ್ಮ್ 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 ಓಕೆ. ಈಗ ಈ ಹತ್ತಿ ಬಗ್ಗೆ ಏನ್ ಹೇಳ್ತಮ್ಮ? ಈಗ ಮಳೆ ಬಂದು ಈ ರೀತಿ ಆಗೈತಲ್ಲ, ನೀವು ಬೆಳಗ್ಗೆಲಿಂದ ಎಷ್ಟು ಒಂದು ಅಂದಾಜು ಒಂದು 20 ಕೆಜಿನ ಬಿಡಿಸಿರ ಒಬ್ಬೊಬ್ರು?
20 ಕೆಜಿ ಬಿಡಿಸಿರ್ಬೋದ್ರಿ, ಆದ್ರೂ ಸಾಗಂಗಿಲ್ರಿ ಇದು.
20.
ಮಳೆ ಬಂದು ಎಲ್ಲಾ ಇದು ಗುಡ್ಡಿ ಬಿದ್ದಂಗ್ ಬಿದ್ದೈತ್ರಿ.
ಸಾಗವಲ್ಲ. ಹ್ಮ್ ಹ್ಮ್
ಅವ್ರಿಗೆ ಹೊಲ್ದವ್ರಿಗೇನೋ ಲಾಸ್ ರೀ ಇದು, ನಮಗೂ ಆತದ ಇಲ್ರಿ ಇದು ಬಿಡಿಸಿದ್ದು. ಅವ್ರ ಮಾರ್ಕೊಂಬಂದ್ರ ನಮ್ ಕೂಲಿ ಕೊಡಕ್ ಆಗತ್ತದ್ರಿ.
ಹ್ಮ್. ಹೌದು, ಹೇಳಿದ್ರು ಇಷ್ಟೊತ್ತು ಅದೇ ಹೇಳಿದ್ರು. ಇವತ್ತು ಬಿಡಿಸಿರೋದು 30 ಜನ ಬಿಡಿಸಿದ್ದು ಅವ್ರದ್ದು ಅವ್ರಿಗೆ ಆಗಲ್ಲಪ್ಪ ಇದು, ಯಾಕಂದ್ರೆ 2-3 ಸಾವಿರಕ್ಕೂ ಹೋಗಲ್ಲ ಅಂತ ಹೇಳಿದ್ರು.
ಆಗಂಗಿಲ್ರಿ ಇದು.
ಓಕೆ.
ಹತ್ತಿ ಎಲ್ಲಾ ಕರ್ಗಾಗೈತ್ರಿ ಇದು ಮಳೆ ಬಂದು ಎಲ್ಲಾ.
ಹಾಂ ಹಾಂ ಹಾಂ. ಆಮೇಲೆ ನಿಮ್ಗೆ ಬಿಡ್ಸಕ್ಕೂ ತ್ರಾಸ ಐತಲ್ಲಮ್ಮ ಇದು, ಅಷ್ಟು ಈಸಿ ಬರವಲ್ತು, ಹೂವು ಬಂದಂಗೆ ಬರ್ಬೇಕಾಗಿರೋದು.
ತ್ರಾಸ ಐತ್ರಿ ಇದು, ಬರಂಗಿಲ್ರಿ. ಬರಂಗಿಲ್ರಿ ಇದು.
ಹೌದಮ್ಮ, ಹೌದು. ಯಾಕಂದ್ರೆ ಇದು ಮಳೆ ಈ ವರ್ಷ 2025 ಸಂಪೂರ್ಣ ಮಳೆಗಾಲ ಆಗ್ಬಿಟ್ಟದಮ್ಮ ಈ ವರ್ಷ.
ಹ್ಞೂನ್ರಿ, ಮಳೆ ಆಗಿ ಎಲ್ಲಾ ಕಾಯಿನೂ ಕೊಳ್ತೋಗ್ಯಾವ್ರಿ, ರೈತರು ಲಾಸ್ ರೀ ಇದು.
ಯಾಕ? ಹೌದಮ್ಮ, ಹೌದು. ಹೌದಮ್ಮ. ಓಕೆ, ಏನು ಹೇಳಕ್ ಬಯಸ್ತಿದ್ದಮ್ಮ ರೈತರಿಗೆ ನೀವು?
ರೈತ್ರಿಗೆ ಏನ್ ಹೇಳ್ಬೇಕ್ರಿ, ಈಗ ಹತ್ತಿ ಹಿಂಗಾದ್ರಿ ರೈತರು ಏನ್ ಮಾಡ್ಬೇಕು? ಕೂಲಿಯರು ಇಷ್ಟು ಜನ 30 ಜನ ಬಂದಿವಿ ಅಂದ್ರ ಒಂದು 2 ಕ್ವಿಂಟಲ್ ಹತ್ತಿ ಬಿಡ್ಸಂಗಿಲ್ರಿ ನಾವು.
ಹೌದು.
ಅವ್ರಿಗೆ ಲಾಸ್ ರೀ, ಕೂಲಿ ಕೊಡ್ಬೇಕ್ ಅವ್ರು.
ಹ್ಮ್.
ಅವ್ರಿಗೆ ಏನ್ ಉಳಿಯಂಗಿಲ್ರಿ ಇದು, ನಾವ್ ಮಾಡಿದ್ದೆಲ್ಲ ನಮ್ಗೆ ಆಗತ್ತೇನೋ ಅನ್ನಂಗಾಗ್ಯದ್ರಿ.
ಹೌದಮ್ಮ, ಹೌದು.
ಬಾಳ ಲಾಸ್ ರೀ ರೈತರಿಗೆ ಮಾತ್ರ.
ಹ್ಮ್. ಓಕೆ, ಹೇಳಮ್ಮ ರೈತರ ಬಗ್ಗೆ ಇನ್ನೇನು ಹೇಳಕ್ ಬಯಸ್?
ರೈತರು ಖುಷಿ ಇದ್ರೆ ನಾವು ಖುಷಿ ಇದ್ದಂಗ್ರಿ.
ಹಾಂ ಅಮ್ಮ.
ರೈತರು ಲಾಸ್ ಆದ್ರ ನಮ್ ಕೆಲ್ಸ ಎಲ್ಲಿ ಕೊಡ್ತಾರ್ರಿ ಅವ್ರು?
ಹೌದು. ಹ್ಮ್
ಕೊಡಂಗಿಲ್ರಿ. ಅವ್ರು ಚೆನ್ನಾಗಿ ಬೆಳೆ ಎಲ್ಲಾ ಚಲೋ ಬೆಳೆದ್ರ ನಮಗೂ ಚಲೋ ರೀ.
ಹ್ಮ್ ಹ್ಮ್.
ಅವ್ರಿಗೆ ಇಲ್ಲ ಅಂದ್ಮ್ಯಾಗ ನಮಗ್ ಏನ್ ಬರ್ತದ್ರಿ ಕೂಲಿಯರ್.
ಓಕೆ. ಹ್ಮ್ ಹ್ಮ್. ಓಕೆ.
ರೈತರಿದ್ರೆ ನಾವ್ರಿ.
ಹೌದಮ್ಮ, ಹೌದು ಅಮ್ಮ.
ಅಲ್ರಿ ಸಾಹೇಬ್ರೆ, ರೈತರು ಬೇಸಿದ್ರೆ ನಾವ್ ಬೇಸ್ ಅಂತೀವಿ ಬಿಡ್ರಿ.
ಹೌದಮ್ಮ.
ಆದ್ರೂ ರೈತರು ಬೆಳೆ ಹಿಂಗ ಮಳೆ ಬಂದು ಎಲ್ಲಾ ಲಾಸ್ ಮಾಡೈತ್ರಿ.
ಹೌದಮ್ಮ.
ಈಗ ನಮ್ಗ ಸಿದ್ದರಾಮಯ್ಯ ಸಾಹೇಬ್ರು ತಿಂಗಳಿಗೆ 2000 ರೂಪಾಯಿ ಹಾಕ್ತಾರ್ರಿ.
ಹೌದಮ್ಮ.
ಅದ್ರಂಗ ಸ್ವಲ್ಪ ರೈತರಿಗೆ ಸಹಾಯ ಮಾಡಿದ್ರೆ ಚಲೋ ಆಗತ್ರಿ.
ಒಳ್ಳೇದು ಒಳ್ಳೇದು. ಹೌದು.
ಈಗ ರೈತರು ಲಾಸ್ ಆಗಿ ಸಾಲ ಇದೆಲ್ಲಾ ಮಾಡಿ ಎಣ್ಣೆ ಗೊಬ್ಬರ ತಂದ್ರ ಎಲ್ಲಾ ತುಟ್ಟೈತ್ರಿ, ಯಾವ್ದು ಸಸ್ತಿಲ್ರಿ.
ಹೌದಮ್ಮ. ಹೌದು.
ಈ ಕೂಲಿಯರ್ದ್ ನೋಡಿದ್ರೆ ಹಿಂಗೈತ್ರಿ.
ಹೌದು.
300 ರೂಪಾಯಿ ಕೂಲಿ ಆದ್ರೆ ಸಾಯಂಕಾಲ ತನ ಬರ್ತೀವಿ ಅಂತಾರ್ರಿ. ರೈತರು ನೋಡ್ಬೇಕಾ, ಈ ಕಡೆ ಕೂಲಿಯರ್ ನೋಡ್ಬೇಕ್ರಿ.
ಹೌದಮ್ಮ, ಹೌದು.
ಅಷ್ಟು ತ್ರಾಸ ಐತ್ರಿ. ಮತ್ತೆ MLA ಸಾಹೇಬ್ರು ಮತ್ತೆ 2000 ರೂಪಾಯಿ ಸಿದ್ದರಾಮಯ್ಯ ಹಾಕದ್ ನಮ್ಗ್ ಇಲ್ಲಕ್ರ ಇಲ್ಲ, ರೈತರಿಗೆ ಇಷ್ಟು ಸಹಾಯ ಮಾಡಿದ್ರೆ ಚಲೋ ಐತಿ.
ಸೂಪರ್ ಸೂಪರ್ ಅಮ್ಮ, ಸೂಪರ್ ಸೂಪರ್ ಸೂಪರ್. ಇಲ್ಲಮ್ಮ, ಒಳ್ಳೆ ವಿಚಾರ ಹಂಚ್ಕೊಂಡಿ ಅಂತ ಹೇಳಿಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ನೋಡ್ರಿ, ಈ ರೈತರ ಕಷ್ಟನ ಅರ್ಥ ಮಾಡ್ಕೊಂಡು ಅವರು ಇಷ್ಟು ಮಾತಾಡ್ತಿದಾರೆ ಅಂತಂದ್ರೆ ಈ ವಿಡಿಯೋನ ದಯವಿಟ್ಟು ವೈರಲ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹತ್ತಿ ಬೆಳೆ ಬೆಳೆದಿರೋಂಥ ರೈತನ ಪರಿಸ್ಥಿತಿ ಈಗಿರುತ್ತೆ.
ಓಕೆಮ್ಮ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ರೈತ ಕೂಡ ಚೆನ್ನಾಗಿರಲಿ. ನೀವು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರಿ ಅಂತ ಹೇಳ್ತೀನಿ. ನಿಮಗೂ ಕೂಡ ಒಳ್ಳೇದಾಗ್ಲಮ್ಮ.
ಆಯ್ತು ರೀ, thank you ರೀ, Thank you ರೀ ಸರ್.
ನಮಸ್ಕಾರಮ್ಮ. ಓಕೆ ವೀಕ್ಷಕರೇ, ನೋಡಿದ್ರಲ್ಲ ರೈತರ ಕಷ್ಟ ಹೆಂಗಿತ್ತು. ಆಮೇಲೆ ಈ ಲೇಬರ್ ಕೂಡ ಅವರ ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡ್ರು. ಈ ರೈತ ಅಂತೂ ಕಂಪ್ಲೀಟ್ ಆಗಿ ಅಂಗಲಾಚಿ ಬೇಡ್ಕೊಳ್ತಾ ಇದ್ದ ಈ ಸರ್ಕಾರನ. ದಯಮಾಡಿ ನಾನು ಕೂಡ ಆಸ್ ಎ ಯೂಟ್ಯೂಬರ್ ಆಗಿ, ಒಬ್ಬ ರೈತನಾಗಿ, ಯೂಟ್ಯೂಬರ್ ಅಂದಲ್ಲ, ಒಬ್ಬ ರೈತನಾಗಿ ಕೇಳ್ತಾ ಇದ್ದೀನಿ, ಸರ್ಕಾರ ಇಂಥದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡಬೇಕು. ಆಮೇಲೆ ನಮ್ಮ ಭಾಗದ MLAಗಳಾಗಿರ್ಬೋದು, MPಗಳಾಗಿರ್ಬೋದು, ಆಯಾ ಕ್ಷೇತ್ರದ MLA MPಗಳು ಸ್ವಲ್ಪ ತಮ್ಮ ತಮ್ಮ ಏರಿಯಾದಲ್ಲಿ ಏನೇನು ನಡೀತಾ ಇದೆ, ರೈತರಿಗೆ ಏನು ಪರಿಸ್ಥಿತಿ ಆಗಿದೆ ಅಂತೇಳಿ ಒಂದು ಸ್ವಲ್ಪ ಕರುಣೆ ತೋರಿಸಿ ಅವ್ರಿಗೆ ಒಂದು ಸ್ವಲ್ಪ ಸಹಾಯ ಮಾಡಿದರೆ ನಿಮಗೆ ಮುಂದಿನ ದಿನಮಾನಗಳಲ್ಲಿ ಕೂಡ ನಿಮಗೂ ಒಳ್ಳೇದಾಗುತ್ತಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ರೈತ ಚೆನ್ನಾಗಿದ್ರೆ ಎಲ್ಲ, ರೈತ ಇಲ್ಲಾಂದರೆ ನೀವು ಇಲ್ಲ, ಯಾರೂ ಇಲ್ಲ, ಊಟನೇ ಇಲ್ಲ ಗುರು, ಅಷ್ಟೇ. ಹಾಗಾಗಿ ರೈತನಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಆ ರೈತರನ್ನ ಕಷ್ಟನ ಎಲ್ಲರಿಗೂ ತಿಳಿಸೋಕ್ಕೆ ಪ್ರಯತ್ನ ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೊಂದು ವಿಚಾರ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಪ್ರಾಮಿಸ್ ಮಾಡ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, thank you.